ತುಂಬಾ ತುಂಬಾ ಕಣ್ಣೀರು ನನ್ನ ನೆಮ್ಸಿ ಪ್ರೀತಿ, ತುಂಬಾ ತುಂಬಾ ಕಣ್ಣೀರು ನನ್ನ ನೆಮ್ಸಿ ಪ್ರೀತಿ. ಈ ದಿನ ಈ ದಿನ ಬಿಟ್ಟು ಹೋದಳು, ಮನಸ್ಸು ಒಳಗೆ ಇಕ್ಕೊಂಡಿದ್ದು ಮೋಸನೇ ಮಾಡಿದ್ಲು. ಗಿರುವಿ ಅಂಗಡಿ ತಾತುನ್ ಜೊತೆ ಅವಳು, ಅವಂಗೂ ತಲೆಯಲ್ಲಿ ಕೂದಲೇ ಇಲ್ಲ, ಹಣ ನೋಡಿ ಬಿದ್ಲು. ಅಲ್ಲಿವರೆಗೆ ನಾವು ಕೇಳಿದ್ದು ಕೊಡಿಸೋದು, ಈಗ ನಾವು ಇಲ್ಲ ಅವನಿಗೆ ಎಲ್ಲ. ಹಣಕ್ಕೆ ಬೆಲೆ, ಪ್ರೀತಿಗೆ ಬೆಲೆ ಇಲ್ಲ, ಕೊಲೆಗಳು ನಡೀತಾ ಇರುತ್ತದೆ. ಹಣಕ್ಕಾಗಿ ಪ್ರೀತಿ ಇಲ್ಲ, ಮೋಸ ಎಲ್ಲ, ಹೃದಯದಲ್ಲಿ ಚುಚ್ಚೋದು ಮುಳ್ಳು ಎಲ್ಲ. ತುಂಬಾ ತುಂಬಾ ಕಣ್ಣೀರು ನನ್ನ ನೆಮ್ಸಿ ಪ್ರೀತಿ, ತುಂಬಾ ತುಂಬಾ ಕಣ್ಣೀರು ನನ್ನ ನೆಮ್ಸಿ ಪ್ರೀತಿ.